ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಧನು ಸ್ಕೂಲ್ ಹತ್ರ ಇದ್ದೀನಿ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಸ್ಕೂಲ್ ಹತ್ರ ಬಂದಿದ್ವಿ ನಾನು ಮತ್ತು ಹಸ್ಬೆಂಡು. ಹಾಗೆ ವಿಡಿಯೋ ಮಾಡೋಣ, ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಹೋಗೋದಿತ್ತು, ಹಾಗಾಗಿ ವಿಡಿಯೋ ಮಾಡ್ಕೊಂಡ್ವಿ. ಸೊ ಇವತ್ತಿನ ದಿನ ಹೇಗೆ ಕಳೆದ್ವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆಗಲೇ ಹೇಳ್ದಂಗೆ ಪೇರೆಂಟ್ಸ್ ಮೀಟ್ ಮುಗಿಸ್ಕೊಂಡು ಶಾಪಿಂಗ್ ಹೋಗೋ ಟೈಮಲ್ಲಿ ಹಾಗೆ ರಸ್ತೆಯಲ್ಲಿ ನಮಗೆ ಹಲಸಿನ ಹಣ್ಣು ಕಾಣಿಸ್ತು. ಸೊ ತುಂಬ ಚೆನ್ನಾಗಿದೆ, ಹಾಗಾಗಿ ನಾವು ಕೂಡ ಟೇಸ್ಟ್ ಮಾಡೋಣ ಅಂಥೇಳಿ ಅಲ್ಲೇ ಸೈಡಲ್ಲಿ ಗಾಡಿ ನಿಲ್ಲಿಸಿ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಇದು 50 ರುಪೀಸಿಗೆ 4 ಪೀಸಸ್ ಕೊಟ್ಟಿದ್ದಾರೆ ನಮಗೆ. ತುಂಬ ದೊಡ್ಡ ದೊಡ್ಡ ತೊಳೆಗಳಿತ್ತು, ತುಂಬ ಚೆನ್ನಾಗಿತ್ತು, ಜ್ಯೂಸಿಯಾಗಿತ್ತು, ಒಳಗಡೆ ಎಲ್ಲ ತುಂಬ ಸ್ವೀಟಾಗಿತ್ತು. ಆ ಅಂಗಡಿಯವ್ರು ಹೇಳ್ತಾಯಿದ್ರು ಅದರೊಳಗಡೆ ನೀರಿದೆ, ಆ ಜ್ಯೂಸ್ ಕುಡೀರಿ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಮುಗಿಸ್ಕೊಂಡು ಹಾಗೆ ಸೂಪರ್ ಮಾರ್ಕೆಟ್ಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ವೆರೈಟಿ ವೆರೈಟೀಸ್ ಬಾಕ್ಸಸ್ಸು, ಹಾಗೆ ಕುಕ್ಕರ್ಸು, ಪ್ರತಿಯೊಂದು ಈ ಥರ ಐಟಮ್ಸ್ ಇಲ್ಲ ಅನ್ನೋಂಗಿಲ್ಲ. ಫ್ಲವರ್ ಪಾಟ್ಸ್ ಆಗಿರ್ಬೋದು, ಹಾಗೆ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ರೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಸೊ ನಾವು ಮೇಲ್ಗಡೆ ಫ್ಲೋರಿಗೆ ಬಂದ್ವಿ, ಸೆಕೆಂಡ್ ಫ್ಲೋರಿಗೆ. ಅಲ್ಲಿ ನನಗೆ ಸ್ವಲ್ಪ ಲಂಚ್ ಬಾಕ್ಸಸ್ ಎಲ್ಲ ಬೇಕಿತ್ತಲ್ಲ ಮಕ್ಕಳಿಗೆ,
ಓಪನ್ ಮಾಡಿ.
ಹಾಗಾಗಿ ನಾನು ಲಂಚ್ ಬಾಕ್ಸಸ್ ತೊಗೊಳೋಣ ಅಂತೇಳ್ಬಿಟ್ಟು ಬಂದೆ. ಸೊ ಈ ರೀತಿಯಾಗಿರೋದು ತೊಗೊಳೋಣ ಅಂತೇಳ್ಬಿಟ್ಟು ಚಿಮ್ಮುಗೆ ಮತ್ತು ಧನುಗೂ ಕೂಡ ಇಬ್ಬರಿಗೂ ತೊಗೊಳೋಣ ಅಂಥೇಳಿ ಈ ಥರದ್ದೇ ತೊಗೊಂಡೆ. ಇದು ಆ್ಯಕ್ಚುಲಿ 250 ಸಮಥಿಂಗ್ ಏನೋ ಇದೆ ಕಾಸ್ಟ್ ಬಂದು, ಬಟ್ ತುಂಬ ಗಟ್ಟಿ ಇದೆ, ಚೆನ್ನಾಗಿದೆ. ಸೊ ನಾನು ಅದನ್ನು ಬೈ ಮಾಡಿದ್ದೀನಿ ಎರಡು.
ಒಂದು ನಿಮಿಷ ಆಯಿತು.
ಲಾಸ್ಟಲ್ಲಿ ನಿಮಗೆ ವೀಡಿಯೋಸ್ ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನೆಕ್ಸ್ಟು ಎಲ್ಲ ಪರ್ಚೇಸ್ ಆಯಿತು. ಫೈನಲಿ ಕೆಳಗಡೆ ಬಂದುಬಿಟ್ಟು ಬಿಲ್ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಬಿಲ್ಲೆಲ್ಲ ಹಾಕಿಸ್ಕೊಂಡು ಅದೇ ರೀತಿ ಇಲ್ಲಿ ನಾವು ತುಳಸಿದೊಂದು ಪಾಟ್ ತೊಗೊಳ್ಳೋಣ, ತುಳಸಿ ಗಿಡ ಹಾಕಲಿಕ್ಕೆ ಅಂಥೇಳಿ ಬಂದ್ವಿ. ಸೊ ಅಣ್ಣ ಹೋಗ್ತಾ ಇದ್ದಾರೆ. ಸೊ ಒಂದು ಪಾಟ್ ತೊಗೊಂಡ್ವಿ, ಅವ್ರಿಗೆ ಹೇಳಿದ್ದೀವಿ ತುಳಸಿ ಗಿಡನೂ ಹಾಕ್ಕೊಡಿ ಅಂತೇಳ್ಬಿಟ್ಟು. ಸೊ ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದುಬಿಟ್ಟು ಸೈನ್ಸ್ ಕಾಲೇಜ್ ಆಪೋಸಿಟ್ ಇದೆ ನೋಡಿ, ನಿಯರ್ ಪಂಚಾಚಾರಿ ಕಲ್ಯಾಣ ಮಂಟಪದ ಪಕ್ಕ ಇದೆ ಇದು. ತುಂಬ ಚೆನ್ನಾಗಿದೆ. ಆಲ್ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇದೆ ಇಲ್ಲಿ. ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ರೋಸಸ್ ಆಗಿರ್ಬೋದು, ಶೋ ಗಿಡ ಆಗಿರ್ಬೋದು, ನೋಡಿ ಪ್ರತಿಯೊಂದು ಕಾಣಿಸ್ತಾ ಇದೆ ಇಲ್ಲಿ. ಸೊ ನಿಮಗೂ ಏನಾದರೂ ಪಾಟ್ಸ್ ಏನಾದರೂ ಬೇಕಿತ್ತು, ಗಿಡಗಳು ಬೇಕಿತ್ತು, ಸಸಿಗಳು ಬೇಕಿತ್ತು ಅಂತ ಹೇಳಿದ್ರೆ ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ ನೀವು ಕೂಡ. ತುಂಬ ಬ್ಯೂಟಿಫುಲ್ ಆಗಿದೆ. ಒಳಗಡೆ ಹೋದರೆ ತುಂಬ ಖುಷಿ ಆಗುತ್ತೆ, ಸೂಪರ್ಬ್ ಆಗಿದೆ ನೋಡಿ, ಕಾಣಿಸ್ತಾ ಇರಬಹುದು ನಿಮಗೆ ಎಷ್ಟು ಚೆನ್ನಾಗಿದೆ ಇದು. ರೋಸಸ್ ಗಿಡಗಳೆಲ್ಲ ಇದೆ. ಸೊ ಫೈನಲಿ ಅಣ್ಣ ಒಂದು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದರು. ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಮನೆಯಲ್ಲಿ ಕೂಡ ಕಾಂಪೌಂಡಲ್ಲಿ ಹಾಕೋಬೋದು, ಆ ಥರ ಹುಲ್ಲಿನ ಗಾರ್ಡನ್ ಕೂಡ ಮಾಡಿಕೊಡ್ತಾರೆ.
ಹಾಗೆ ಇಲ್ಲೆಲ್ಲ ಕೋಳಿಗಳು ಓಡಾಡ್ತಾ ಇದ್ವು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಅವರೇ ಸಾಕಿರ್ತಕ್ಕಂಥ ಕೋಳಿಗಳು ಇವೆಲ್ಲ. ಅವರು ಅಲ್ಲೇ ಕೂಡ ವಾಸವಾಗಿರೋದ್ರಿಂದ ಕೆಲವೊಂದು ಈ ಥರ ಸಾಕ್ಕೊಂಡಿದ್ದಾರೆ. ಸೊ ಫೈನಲಿ ಅಣ್ಣ ಆಚೆ ಬಂದು ಅವರೇ ಮಣ್ಣು ಹಾಕಿ ಕೊಟ್ಬಿಡಿ ನೀವೇ ಇದು ಸೀದಾ ಅಂತ ಹೇಳಿದ್ದಕ್ಕೆ ಅವರೇ ಎಲ್ಲ ಪಾಟಿಗೆ ಮಣ್ಣು ಹಾಕಿ ಗಿಡನೂ ಕೂಡ ಹಾಕ್ಕೊಡ್ತಾ ಇದ್ದಾರೆ. ಹಾಕಿದ್ದಾರೆ ಇವಾಗ ಅಣ್ಣ. ಸೊ ಮುಂಚೆ ಒಂದಿತ್ತು, ತುಂಬ ಚೆನ್ನಾಗಿ ಬೆಳೆದಿತ್ತು. ಇತ್ತೀಚೆಗೆ ಯಾಕೋ ಅದು ಅಷ್ಟೊಂದು ಗ್ರೋ ಆಗಿರಲಿಲ್ಲ. ಹಾಗಾಗಿ ನಾನು ಬೇಡ ಅಂತೇಳ್ಬಿಟ್ಟು ಹೊಸದು ತೊಗೊಳೋಣ ಅಂತ ತೊಗೊಂಡೆ. ಹಾಗೆ ಬರುವಾಗ ಇಲ್ಲಿ ಸೋಡಾ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ, ನಾನು ಮತ್ತು ಹಸ್ಬೆಂಡ್ ಕೂಡ. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸೋಡಾ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ. ಇದು ಬಂದು ಹೈಬಿ ಹತ್ರ ಇದೆ. ಆಲ್ಮೋಸ್ಟ್ ಚಿತ್ರದುರ್ಗದಲ್ಲಿ ಇರೋದಿಲ್ಲ ಹೆಚ್ಚು ಸ್ಕೂಲ್ ಕ್ಲಾಸಸ್ಸು. ಯಾರಾದರೂ ಚಿತ್ರದುರ್ಗದವರು ಈ ವಿಡಿಯೋನ ನೋಡಿದರೆ ನಿಮಗೂ ಕೂಡ ಸೋಡಾ ಕುಡಿಬೇಕು ಅಂದರೆ ಇಲ್ಲಿ ಹೋಗ್ಬಿಟ್ಟು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಮಾಡಿ ಕೊಟ್ಟಿದ್ದಾರೆ. ಹಸ್ಬೆಂಡ್ ತೊಗೊಂಡ್ರು, ನಾನು ಮತ್ತು ನನ್ನ ಹೇಳಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ ನನಗೂ ಕೂಡ. ಸೊ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ ವೀಡಿಯೋ ಮಾಡಲಿಕ್ಕೆ. ಕೆಲವೊಂದು ಟೈಮಲ್ಲಿ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಎಷ್ಟು ಕವರ್ ಆಗಿದೆಯೋ ಅಷ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಸೊ ನನಗೂ ಕೂಡ ಅಣ್ಣ ಒಂದು ಗ್ಲಾಸಲ್ಲಿ ಸೋಡಾ ಕೊಟ್ಟರು. ಸೊ ನೋಡ್ತಾ ಇರ್ಬೋದು ನೀವು. ಇದು ಬಂದು ಬೇರುನಾಥ ಅಂತ ಹೇಳ್ಬಿಟ್ಟು ಇದು ಸೋಡಾದು ಹೈಬಿ ಅಪೋಸಿಟ್ ಇದೆ ಇದು. ಆಲ್ಮೋಸ್ಟ್ ಇಲ್ಲಿ ಹೋದರೆ ಇವ್ರು ಮಾರ್ನಿಂಗ್ ಟು ಈವ್ನಿಂಗ್ ನೈಟ್ವರೆಗೂ ಇರ್ತಾರಂತೆ. ಸೊ ನೀವು ಕುಡಿಬೋದು, ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಫೈನಲಿ ಬಾಕ್ಸಸ್ಗಳನ್ನೆಲ್ಲ ತೊಗೊಂಡು ಬಂದ್ನಲ್ವ, ಧನುಗೆ ಮತ್ತು ಚುಮ್ಮುಗೆ ತೊಗೊಂಡೆ. ಹಾಗೆ ಏನಾದರೂ ಪಲ್ಯಗಳು ಇಲ್ಲ ಚಟ್ನಿ ಏನಾದರೂ ಕ್ಯಾರಿ ಮಾಡಲಿಕ್ಕಂತ ಚಿಕ್ಕ ಚಿಕ್ಕದು ಬಾಕ್ಸಸ್ಗಳ್ನ ತೊಗೊಂಡೆ. ಹಾಗೆ ಏನಾದರೂ ಫ್ರೂಟ್ಸ್ ಎಲ್ಲ ಹಾಕಬೇಕಂದ್ರೆ, ಈಗ ಧನು ಬೇರೆ ಚಿಕ್ಕೋನಲ್ವ, ಸೊ ಏನಾದರೂ ಕ್ಲಾಸಿಗೆ ಸ್ನ್ಯಾಕ್ಸ್ ಥರ ಕಳಿಸ್ಬೇಕು, ಫ್ರೂಟ್ಸು ವೆಜಿಟೇಬಲ್ಸು ಅಂದರೆ ಯೂಸ್ ಆಗುತ್ತೆ ಅಂಥೇಳಿ ಸ್ವಲ್ಪ ಸ್ಮಾಲ್ ಸ್ಮಾಲ್ ಆಗಿರೋ ಬಾಕ್ಸಸ್ ಕೂಡ ನಾನು ತೊಗೊಂಡೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಆ ಸ್ಮಾಲ್ ಬಾಕ್ಸಸ್ಸು. ಹಾಗೆ ವಾಟ್ರ್ ಬಾಟ್ಲು ಅದೆಲ್ಲ ತೊಗೊಂಡು ಬಂದೆ ನಾನು. ನನಗೆ ಅದರಲ್ಲಿ ಬೈ ಮಾಡಿರೋದ್ರಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ಗಳು ತುಂಬ ಇಷ್ಟ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್.